ಸೊ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ವಾರದ್, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಮಾತಾಡ್ತಾ ಇರೋದು. ಆ, ನಮ್ಮ ಗುರ್ಮಿಟ್ಕಲ್ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೊಂದು ಹಳ್ಳಿ ಬರ್ತವೆ. ಸೊ ಈ ಮೂವತ್ತೊಂದು ಹಳ್ಳಿಗಳ ಪೈಕಿ ನಮ್ಮಲ್ಲಿ ಸುಮಾರು ಮೂರು ಸಾವಿರದಿಂದ ಮೂರುವರೆ ಸಾವಿರ ಹೆಕ್ಟಾರ್ ಪ್ರದೇಶದಲ್ಲಿ ಶೇಂಗಾ ಬಿತ್ತನೆ ಬೀಜ ಬಿತ್ತನೆ ಆಗೋ ಸಾಧ್ಯತೆ ಇದೆ. ಸೊ ಇದರ ಪ್ರಯುಕ್ತ ನಾವು ಎರಡು ಸುಮಾರು ಎರಡು ಸಾವಿರ ಕ್ವಿಂಟಾಲ್ ಬಿತ್ತನೆ ಬೀಜಕ್ಕೆ ಬೇಡಿಕೆ ಸಲ್ಲಿಸಿದ್ವಿ. ಸೊ ಎರಡು ಸಾವಿರದ ಪೈಕಿ ಈಗಾಗಲೇ ಎಂಟುನೂರ ಐವತ್ತು ಕ್ವಿಂಟಾಲ್ ಬಿತ್ತನೆ ಬೀಜನ ನಾವು ದಾಸ್ತಾನು ಮಾಡಿ ಇವತ್ತಿಂದ ವಿತರಣೆ ಆರಂಭಿಸಿದ್ದೀವಿ. ಸೊ ರೈತರೇನಪ್ಪ ಅಂದರೆ ತಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು ಮತ್ತು ಪಾಣಿ, ಎಸ್ ಸಿ ಎಸ್ ಟಿ ರೈತರಿದ್ದರೆ ಜಾತಿ ಪ್ರಮಾಣ ಪತ್ರ ತಂದು ಬಿತ್ತನೆ ಬೀಜ ತೊಗೊಂಡು ಹೋಗಬೇಕು. ಸೊ ರೇಟ್ ಏನಪ್ಪ ಅಂದರೆ ಜನರಲ್ ರೈತರಿಗೆ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಹತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿಗಳಿರ್ತದೆ. ಸೊ ಇನ್ನೂ ಸಾಕಷ್ಟು ದಾಸ್ತಾನು ನಾವು ತರ್ಸೋಕೆ ತಯಾರಿದ್ದೀವಿ. ಸೊ ಎಲ್ಲ ರೈತರು ಶಾಂತ ರೀತಿಯಿಂದ ಆ, ನಮ್ಮ ಜೊತೆ ಸಹಕರಿಸ್ರಿ, ಬಿತ್ತನೆ ಬೀಜ ಪಡಿಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊತೀನಿ. ಧನ್ಯವಾದ.
ಸರ್, ಪಾ ಒಂದು ಪಾಕಿಟ್ನಲ್ಲಿ ಎಷ್ಟು ಕೆ ಜಿ ಇರ್ತವೆ ಸರ್?
ಐವತ್ತು ಕೆ ಜಿ ಪ್ಯಾಕೆಟ್ ನಾವು ಕೊಡ್ತಾ ಇದ್ದೀವಿ ರೀ.
ಹೌದು ಸರ್.
ಹಾಂ.
ಒಂದು ಕ್ವಿಂಟಲ್ಗೆ ಎಷ್ಟು rate sir?
S C S T ಆದರೆ ಹತ್ತು ಸಾವಿರದ ಐದುನೂರ ಐವತ್ತು, ಜನರಲ್ ಆದರೆ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ.
ಹೌದು ಸರ್.
ಹಾಂ.
Okay sir, thank you.
Thank you. So ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ವಾರದ್, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಮಾತಾಡ್ತಾ ಇರೋದು. ಆ, ನಮ್ಮ ಗುರ್ಮಿಟ್ಕಲ್ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೊಂದು ಹಳ್ಳಿ ಬರ್ತವೆ. ಸೊ ಈ ಮೂವತ್ತೊಂದು ಹಳ್ಳಿಗಳ ಪೈಕಿ ನಮ್ಮಲ್ಲಿ ಸುಮಾರು ಮೂರು ಸಾವಿರದಿಂದ ಮೂರುವರೆ ಸಾವಿರ ಹೆಕ್ಟಾರ್ ಪ್ರದೇಶದಲ್ಲಿ ಶೇಂಗಾ ಬಿತ್ತನೆ ಬೀಜ ಬಿತ್ತನೆ ಆಗೋ ಸಾಧ್ಯತೆ ಇದೆ. ಸೊ ಇದರ ಪ್ರಯುಕ್ತ ನಾವು ಎರಡು ಸುಮಾರು ಎರಡು ಸಾವಿರ ಕ್ವಿಂಟಾಲ್ ಬಿತ್ತನೆ ಬೀಜಕ್ಕೆ ಬೇಡಿಕೆ ಸಲ್ಲಿಸಿದ್ವಿ. ಸೊ ಎರಡು ಸಾವಿರದ ಪೈಕಿ ಈಗಾಗಲೇ ಎಂಟುನೂರ ಐವತ್ತು ಕ್ವಿಂಟಾಲ್ ಬಿತ್ತನೆ ಬೀಜನ ನಾವು ದಾಸ್ತಾನು ಮಾಡಿ ಇವತ್ತಿಂದ ವಿತರಣೆ ಆರಂಭಿಸಿದ್ದೀವಿ. ಸೊ ರೈತರೇನಪ್ಪ ಅಂದರೆ ತಮ್ಮ.